ಪತಿಯಾಗಿರುವಂತಹ ಪತಿ ಹಾಗೂ ಈವರು ಕೂಡಿಕೊಂಡು ಅಲ್ಲೇ ಇರುವಂತಹ ಕುಲಗುರು ವೀರಭದ್ರ ಮಹಾಸ್ವಾಮಿಗಳವರ ಮಠದಲ್ಲಿ ಆ ಸತಿಪತಿಗಳೀವರು ಭಯಭಕ್ತಿಯಿಂದ ಆ ಗುರುಗಳಿಗೆ ಹೋಗಿ ನಮಸ್ಕಾರ ಮಾಡಿ ಅಲ್ಲಿ ಆಧ್ಯಾತ್ಮಿಕ ಪ್ರವಚನ ನಡೆಯುವಂತಹ ಸಂದರ್ಭ. ಆ ಆಧ್ಯಾತ್ಮಿಕ ಪ್ರವಚನದಲ್ಲಿ ಈ ಸತಿಪತಿಗಳು ತಾವಷ್ಟೇ ಅಲ್ಲಿಗೆ ಹೋಗುವುದಲ್ಲದೆ ತಮ್ಮ ಜೊತೆಗೆ ಯಾರನ್ನು ಕರೆಕೊಂಡು ಹೋದರು ಅಂತಂದ್ರೆ ಈ ಸಿದ್ಧ ಹನ್ನೊಂದು ಹನ್ನೆರಡು ವರ್ಷದ ಬಾಲಕ ಈ ಸಿದ್ಧನನ್ನ ಆ ಆಧ್ಯಾತ್ಮಿಕ ಪ್ರವಚನಕ್ಕೆ ಕರೆದುಕೊಂಡು ಬರ್ತಾ ಇದ್ದಾರೆ. ಆ ಪ್ರವಚನದಲ್ಲಿರುವಂತಹ ವಿಷಯ ಆ ವೀರಭದ್ರ ಮಹಾಸ್ವಾಮಿಗಳು ಯಾವ ವಿಷಯವನ್ನು ಪ್ರಸ್ತುತ ಮಾಡ್ತಾ ಇದ್ರು ಅಂತಂದ್ರೆ, ಈ ಭೂಮಿಯ ಮೇಲೆ ಈ ಜಗತ್ತು ಕಾಣುವಂತಹ ಈ ಜಗತ್ತು, ಈ ಧನ, ಕನಕ, ದ್ರವ್ಯ, ವಸ್ತ್ರ, ವಾಹನ ಇವೆಲ್ಲವೂ ಮಿಥ್ಯ ಆಗಿವೆ. ಜಗನ್ಮಿಥ್ಯ ಬ್ರಹ್ಮ ಸತ್ಯ ಅನ್ನುವಂತಹ ವಿಷಯವನ್ನು ಅಲ್ಲಿ ಪ್ರತಿಪಾದನೆ ಮಾಡ್ತಾ ಇರುವಂತಹ ಸಂದರ್ಭ. ಅವರು ಹೇಳುವಂತಹ ಸಂದರ್ಭದಲ್ಲಿ ಈ ಸಿದ್ಧ ಅವರನ್ನೇ ಏಕಚಿತ್ತದಿಂದ ಅವರನ್ನೇ ನೋಡ್ತಾ ಆ ವಿಷಯದಲ್ಲೇ ಮಗ್ನನಾಗಿ ಸದಾ ಅವರನ್ನೇ ನೋಡ್ತಾ ಕೇಳ್ತಾ ಇದ್ದ, ಶ್ರವಣ ಮಾಡ್ತಾ ಇದ್ದ ನಮ್ಮ ಸಿದ್ಧ. ಗುರುಗಳು ಹೇಳ್ತಾ ಇದ್ದಾರೆ, ಪುಣ್ಯಾತ್ಮರೇ, ಈ ಧನ, ಕನಕ, ವಸ್ತ್ರ, ವಾಹನ, ಹಾಗೆ ಸ್ತ್ರೀ, ಪುತ್ರ, ಸಕಲ ಸಂಪತ್ತು, ಅಷ್ಟೇ ಅಲ್ಲದೆ ಈ ಭೂಮಿ, ಜಲ, ಅಗ್ನಿ, ವಾಯು, ನಭ ಇವೆಲ್ಲ ಕಣ್ಣಿಗೆ ಕಾಣುವಂಥವು, ಇವೆಲ್ಲವೂ ಕಣ್ ಕಲ್ಪನೆಯಲ್ಲಿ ಹೊಳೆದು ಇವೆಲ್ಲ ಏನಾಗ್ತಾ ಇದ್ದಾವೆ ಅಂತಂದ್ರೆ ಮುಂದೆ ಒಂದು ದಿವಸ ಕಡೆಗೊಮ್ಮೆ ನಾಶ ಹೊಂದುತ್ತವೆ ಅಂತ ಹೇಳಿ ಹೇಳಿದರು. ಹೇಳಿದಾಗ ಕಾರಣ ಹೇಳೋದಿಷ್ಟೇ, ಇವೆಲ್ಲ ಮಿಥ್ಯಾ ಅಂತ ತಿಳಿಯಿರಿ ಅಂತ ಹೇಳಿ ವೀರಭದ್ರ ಮಹಾಸ್ವಾಮಿಗಳು ಹೇಳಿದ ಕ್ಷಣ ಅಷ್ಟೇ ಅಲ್ಲ, ಅದನ್ನ ಈ ಸಿದ್ಧ ಅದನ್ನ ಗ್ರಹಣ ಮಾಡ್ತಾ ಇದ್ದ. ಆಗ ಇನ್ನೊಂದು ಶ್ಲೋಕವನ್ನು ಹೇಳ್ತಾರೆ ಮಹಾತ್ಮರು, ಅಸ್ಥಿರಂ ಜೀವಿತಂ ಲೋಕೆ, ಅಸ್ಥಿರಂ ಧನ ಯೌವನಂ, ಅಸ್ಥಿರಂ ಪುತ್ರ ದಾರಾಧ್ಯಂ, ಧರ್ಮ ಕೀರ್ತಿ ಭಯಂ ಸ್ಥಿರಂ. ಇಲ್ಲಿ ಸಂಸ್ಕೃತ ಹೇಳಿರುವಂತಹ ಒಂದು ಶ್ಲೋಕನ ಹೇಳ್ತಾರೆ, ನಾಲ್ಕು ಸಾಲಿನ ಶ್ಲೋಕ. ಅಸ್ಥಿರಂ ಜೀವಿತಂ ಲೋಕೆ, ನಾವು ನೀವು ಎಲ್ಲಿವರೆಗೆ ಬದುಕ್ತಾ ಇದ್ದೀವಿ? ಬಹಳಷ್ಟಂದ್ರೆ ಒಂದು ನೂರು ವರ್ಷ ಬದುಕಬಹುದು, ಅದಕ್ಕಿಂತ ಹೆಚ್ಚಿಗೆ ನಾನು ಬದುಕ್ತೀನಿ, ನಾ ಇನ್ನೂ ಬದುಕಬೇಕು ಅಂದ್ರೆ ಸಾಧ್ಯ ಇದೆ ಇಲ್ಲ. ಜೀವಿತ ಇದು ಶಾಶ್ವತ ಅಲ್ಲ ಅಂತ ಹೇಳಿದರು. ಎರಡನೇ ಸಾಲಿನಲ್ಲಿ ಹೇಳ್ತಾರೆ, ಅಸ್ಥಿರಂ ಧನ ಯೌವನ, ನಮ್ಮಲ್ಲಿರುವಂತಹ ಈ ದುಡ್ಡು, ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಇದು ಯಾವತ್ತೂ ನಮ್ಮ ಜೊತೆ ಇರುತ್ತೆ ಅಂದ್ರೆ ಸಾಧ್ಯ ಅವೇನು? ಇವತ್ತು ನಮ್ಮ ಬ್ಯಾಂಕಿನೊಳಗೆ ನಾವು ಒಂದು ಐವತ್ತು ಸಾವಿರ ಇಟ್ಟಿವಿ ಅಂತೇಳಿ, ಆ ಐವತ್ತು ಸಾವಿರ ಇದ್ದಂಥ ದುಡ್ಡು ಹಿಂಗ ಹತ್ತು ಇಪ್ಪತ್ತು ವರ್ಷ ಆದ ನಂತರ ಹಂಗ ಇರ್ತೈತೆ ಇಲ್ಲ, ಅದು ಶಾಶ್ವತ ಅಲ್ಲ. ಮತ್ತೆ ಹೇಳ್ತಾರೆ ಯೌವನ, ಈ ಯೌವನಾವಸ್ಥೆ, ಈಗ ನಾವು ಹರಿದಾಮದೀವಿ, ನಾ ಹಿಂದೆ ಇರ್ಬೇಕಪ್ಪ ಇನ್ನೂ ಒಂದು ಐವತ್ತು ವರ್ಷ ಅಂದ್ರೆ ಸಾಧ್ಯ ಐತೇನು? ಕಾಲ ಕಳೆದಂಗ ಮುಂದೆ ಹಾಗೆ ಮುಪ್ಪಾವಸ್ಥೆ ಆವರಿಸ್ತದ. ಆ ನಂತರ ಗಲ್ಲ ಒಳಗೆ ಹೋಗ್ತಾವ, ಹಲ್ಲು ಬೀಳ್ತಾವ, ಚರ್ಮ ಮುದುಡಿ ಆಗ್ತದ, ಕಣ್ಣು ಮಂಜಾಗಿ ಕಾಣ್ತಾವ, ಕೈಕಾಲುಗಳಲ್ಲಿ ಶಕ್ತಿ ಕುಂದತದ, ಕುತ್ರ ಏಳಕ್ಕಾಗುದಿಲ್ಲ, ಎದ್ರ ಕುಂದ್ರಾಕಾಗುದಿಲ್ಲ. ಅಂದ್ರೆ ಒಟ್ಟಾರೆ ಯವನಾವಸ್ಥೆ ಹಿಂದ ಇರೋದಿಲ್ಲ, ಮುಂದೆ ಮುಪ್ಪು ಆವರಿಸ್ತದೆ. ಅದಕ್ಕೆ ಇದು ಯೌವನ ಕೂಡ ಇದು ಶಾಶ್ವತ ಅಲ್ಲ ಅಂತ ಹೇಳಿದ್ರು. ಅಸ್ಥಿರಂ ಪುತ್ರ ದಾರಾದ್ಯಂ, ಈ ಹೆಂಡತಿ ನನ್ನ ನನ್ನನ್ನೇ ನಂಬಿರುವಂತಹ, ನನ್ನ ಅರ್ಧಾಂಗಿ ಆಗಿರುವಂತಹ, ನನ್ನ ಎಲ್ಲ ಕಷ್ಟ ಸುಖದಲ್ಲಿ ಪಾಲುಗಾರರಾಗಿರುವಂತಹ ಈ ಹೆಂಡತಿ ಆಕೆಯು ನನ್ನ ಬಿಟ್ಟು ಹೋಗಂಗಿಲ್ಲ. ಹೋಗಬಾರದು ಅಂದ್ರೆ ಸಾಧ್ಯ ಆಯ್ತೇನು? ಇವತ್ತಿರುವಂತಹ ಹೆಂಡತಿ ನಾಳೆ ಇರ್ತಾಳೋ ಏನಿಲ್ಲೋ ಅದು ಗ್ಯಾರಂಟಿ ಇಲ್ಲ. ಯಾಕಂದ್ರೆ ಇರ್ತಾಳ ನಾಳೆ ಆಕೆಯೂ ಹೋಗೋದಿನ ಬಿಟ್ಟು. ಪುತ್ರ, ಮಕ್ಕಳು, ಈ ಮಕ್ಕಳು ಕೂಡ ಅವ್ರು ನಮ್ಮ ಜೊತೆ ಯಾವಾಗಲೂ ಇರ್ತಾರೆ ಅಂತಂದ್ರೆ ಅದು ಶಾಶ್ವತ ಅಲ್ಲ. ಅವರು ಇರ್ತಾರೆ ನಾಳೆ ನಮ್ಮನ್ನು ಬಿಟ್ಟು ಹೋಗವ್ರೆ. ಈ ರೀತಿ ಹೇಳ್ತಾ ಹೇಳ್ತಾ ಬರ್ತಾ ಇದ್ರು ವೀರಭದ್ರ ಸ್ವಾಮಿಗಳು. ಹಾಗೆಯೇ ಈ ಭೂಮಿ, ಜಲ, ಅಗ್ನಿ, ವಾಯು, ನಭ ಇವು ಕೂಡ ಕಣ್ಣಿಗೆ ಕಾಣ್ತವೆ, ಆದ್ರೆ ಇವು ಮುಂದೊಂದು ದಿನ ನಾಶ ಆಗುತ್ತವೆ ಅಂತ ಹೇಳಿದ್ರು. ಹೇಳಿದಾಗ ಅಲ್ಲಿರುವಂತಹ ಸಿದ್ಧ ಅದನ್ನೇ ಮತ್ತೆ ಲಕ್ಷ್ಯ ಕೊಟ್ಟು ಕೇಳ್ತಾ ಇದ್ದ. ಅದನ್ನೇ ಇವೆಲ್ಲ ಶಾಶ್ವತ ಅಲ್ಲ, ಹೆಂಡತಿ, ಮಕ್ಕಳು, ಸತಿ, ಪುತ್ರ, ಧನ, ಕನಕ ಇವ್ಯಾವು ಯಾವ ಶಾಶ್ವತ ಅಲ್ಲ, ಇವು ನಮಗೊಂದು ಕುಂಡ್ರು ಬ್ಯಾಡಿ ಅಂತ ಹೇಳುವಂತಹ ತಾತ್ಪರ್ಯವನ್ನೇ ನಮ್ಮ ಸರ್ಪಭೂಷಣ ಬೈರಾಗಿ ಬೈರು ಸ್ವಲ್ಪ ಮುಂದಿನ ಶಿವೆಗಳು ಹೇಳ್ತಾರೆ ಒಂದು ಕಡೆ, ಎಷ್ಟು ಚಂದ ಹೇಳ್ತಾರೆ ನೋಡಿ. ಬರಿಯ ಭ್ರಮೆಯೊಳು ಬಿದ್ದು ಕೆಡಬೇಡ ಎಲೆ ಮರುಳೇ, ಪರವಸ್ತುವನೇ ಮರೆತು ಈ ಲೌಕಿಕವ. ಸರ್ಪಭೂಷಣ ಶಿವೆಗಳು ಹೇಳಕತ್ತಾರೆ, ಬರಿದಾಗಿರುವಂತಹ ವ್ಯರ್ಥವಾಗಿರುವಂತಹ ಈ ಭ್ರಮೆಯೊಳಗೆ, ಈ ಲೌಕಿಕ ಸುಖದೊಳಗೆ ಇಲ್ಲದ ಸುಖದಲ್ಲಿ ಸುಖ ಐತೆ ಅಂತೇಳಿ ನಂಬ್ಕೊಂಡು ಏನ್ ಕೂತಿ ಅದ್ರಾಗ ಬಿದ್ದು ಕೆಡಬೇಡಪ್ಪ. ಆದಷ್ಟು ಬೇಗನೆ ಪರವಸ್ತು ಪರಬ್ರಹ್ಮ ವಸ್ತುವೇ ಶಾಶ್ವತ ಅಂತ ತಿಳ್ಕೊಂಡು ಅದನ್ನ ಆ ಸುಖವನ್ನು ಪಡೆದುಕೋ ಅಂತೇಳಿ ಹೇಳ್ತಾ ಇದ್ದಾರೆ. ಬರಿಯ ಭ್ರಮೆಯೊಳು ಬಿದ್ದು ಕೆಡಬೇಡ ಎಲೆ ಮರುಳೇ, ಪರವಸ್ತುವನೇ ಮರೆತು ಈ ಲೌಕಿಕವ ನಂಬಿ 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 ಬರಿಯ ಬಿದ್ದು ಕೆಡಬೇಡ ಎಲೆ ಮರುಳೇ, ಪರವಸ್ತು ವನೆ ಮರೆತು ಲೌಕಿಕವ ನಂಬಿ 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 ಶರೀರ ಸತಿ ಪುತ್ರ ಎನ್ನವರೆಂದು ನೆಚ್ಚಿರುವೆ. ಸರ್ಪಭೂಷಣರು ಹೇಳ್ತಾ ಇದ್ದಾರೆ, ಈ ಶರೀರ ಇದು ನಂದ, ಇದು ನಾನು ಅಂತ ನಂಬ್ಕೊಂಡು ಕೂತಿ, ಸತಿ, ಹೆಂಡತಿ, ಪುತ್ರ, ಮಕ್ಕಳು ಇವರೆಲ್ಲ ನನ್ನವರು ಅಂತೇಳಿ ನಂಬ್ಕೊಂಡು ಕೂತಿ, ಆ ಶರೀರ ಸತಿ ಪುತ್ರ ಎನ್ನವರೆಂದು ನೆಚ್ಚಿರುವೆ, ಮರಣ ಕಾಲದಲ್ಲಿ ನಿನ್ನ ಹಿಂದೆ ಬಹರೇ. ಇರುವ ದ್ರವ್ಯವನ್ನೆಲ್ಲ ಕಟ್ಟಿ ಕಳಿಸುವರೇ.
ಇರುವ ದ್ರವ್ಯವನ್ನೆಲ್ಲ ಕಟ್ಟಿ ಕಳಿಸುವರೆ ಯಮಪುರದ ಬಾಧೆಯ ಬಂದು ಬಿಡಿಸಿಕೊಂಬುವರೇ. ಇಲ್ಲಿ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್ಪಭೂಷಣರು, ಹೇ ಮನುಷ್ಯನೇ, ಈ ಶರೀರ, ಸತಿ, ಪುತ್ರ ಇವೆಲ್ಲ ನನ್ನವರು.